एकमेवाद्वितीयम्।
ಏನು ಶಿವನ ದೇವಸ್ಥಾನ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
हेलो बद्री, अरे यार तू तो गजब यार, लिस्ट कहाँ है तेरी यार?
ಶಿವನ ದೇವಸ್ಥಾನ.
तू लिस्ट दे यार, मैं तो सामान मंगाऊंगा, मुझे जेल में जाने नहीं दी।
ಎಲ್ಲಿಗೆ ಹೋದ್ರ? ಬನ್ನಿ ಈ ಕಡೆ ಹೋಗುವ. ಯಾವ ಆರತಿ ಬಾರ ಹೋಮರ, ಇಲ್ಲಿ ಮುಂದೆ ಹೋಗೋಣ. ಈ ಆರತಿ ನೋಡ್ಕೊಂತ ಕುಂದಿರ್ತೇನ ಅಲ್ಲಿ ಗೌರಿಕೊಂಡ ಅದು ಇದು ನೋಡ್ಬೇಕು. ನಮ್ಮ ಈಗ ಎಲ್ಲಿ ನನ್ಗೆ ಕನ್ಫ್ಯೂಸ್ ಆಗುತ್ತೆ. ಅವಾಗೆಲ್ಲ ದೇವಸ್ಥಾನಗಳು ಇರಲಿಲ್ಲ, ಈಗ ಅಂಗಡಿಗಳು ಇರಲಿಲ್ಲ. ಗೌರಿಕೊಂಡ ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ದಾರಿ ಅಲ್ಲಿ ಕೆಳಗೆ ಹೋಗ್ಬೇಕದು, ಅದು ಎಲ್ಲೋ ಏನೋ ಕೇಳಬೇಕು.
ಬನ್ನಿ ಬನ್ನಿ ಬನ್ನಿ.
ಚಾರ್ ಧಾಮ ಚಾರ್ ಧಾಮ. ಇಲ್ಲಿ ಬಂದ್ಬಿಟ್ಟು ಭಗೀರಥ ಋಷಿ ತಪಸ್ ಮಾಡಿ ಆ ಭೂಮಿಗೆ ಧರೆಗಿಳಿಸ್ತಾರೆ. ಅವನ ತಪಸ್ಸನ್ನು ಮೆಚ್ಚಿ ಭೂಮಿಗೆ ಬರ್ತಾನೆ. ಆ ಜಾಗ ಫೇಮಸ್.
गौरी कुंड जाने के लिए रास्ता आगे है, आगे।
आगे से नीचे।
ರಿಲೀಸ್ ಮಾಡಕ್ ಬಿಡ್ತಾರೆ.
साधु बाबा गौरी कुंड जाने के गौरी
ಬಂದವರು.
यहाँ से आगे जाएंगे ना, बस स्टैंड से पहले नीचे नीचे करा।
हाँ नीचे। Thank you.
Danger place. ಲೈಫಲ್ಲಿ ಏನ್ ಮಾಡ್ತೀರ
ಇಲ್ಲೇ ಇರ್ಬೇಕಲ್ಲ. गौरी कुंड यहाँ से जा सकते आगे।
यूट्यूबಲ್ಲಿ ಬರ್ತದೆ.
ಓಕೆ, ಪಾರ್ಕಿಂಗ್ ಹಾಂ. ಯಾ ಅಲ್ಲಿದ್ದ ಹೋಗ್ಬೇಕು ಮುಂದೆ.
इथं दिसते पण.
ಅಲ್ಲಿದೆ ಅದು, ಆ ಕಡೆಗೆ ಹೋಗ್ಬೇಕು.
ಹೌದನ್ರಿ?
ಹ್ಞೂ, ಆ ಕಡೆಗೆ ಹೋದರೆ ಗೌರಿಕುಂಡ.
ಎಲ್ಲ ಕಡೆ ಅಂಗಡಿ ಆಗ್ಯಾವ್ರಿ.
ಈ ಮೊದಲೆಲ್ಲ ಅಂಗಡಿ ಇರಲಿಲ್ಲ ಫಸ್ಟು. ಈ ಸಲ ಲಾಸ್ಟ್ ಸಲದಷ್ಟು ಚಳಿ ಇಲ್ಲ.
ಹಾಂ
ಓ ಲಾಸ್ಟ್ ಸಲ ಕಾ ಹೊರಗಡೆ ಕಾಲಿಡಕ್ಕೆ ಹಾಕಿರಲಿಲ್ಲ.
ಹಾಂ ಹೌದು.
ಮಳೆಗೆ ಬೇರೆ ಬರ್ತಿತ್ತು, ತಪ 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 ತಪ. ಮಳೆಗೆ ತಂದ್ರೆ ಏನು ಪುಣ್ಯ, ಈ ಸಲ ಪುಣ್ಯ ಮಾಡಿವಿ.
ಈ ಹೊಸ ಹೊಸ ಪರವಾಗಿಲ್ಲ ರೀ ಸಲ.
ಮಳೆಯಲ್ಲಿ ಬೆಳಗ್ಗೆ ಹೇಳೋಕ್ಕಾಗೋದಿಲ್ಲ, ದಬ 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 ಹೊಡೆದು ಬಿಡುತ್ತೆ, ಟಕ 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 ನಿಂತು ಬಿಡುತ್ತೆ.
ಬಾಯ್ ಗೌರಿ ಕುಂಡ ಕೆಲೆ ಗೌರಿ ಕುಂಡ ಕೆಲೆ ಹೋಗಿ ತಪಸ್ ಮಾಡಿದ ಜಾಗ ಇದೆ. ದೇವಿ ಪಾರ್ವತಿ ಪಾರ್ವತಿ ತಪಸ್ ಮಾಡಿದ ಜಾಗ ಗೌರಿಕುಂಡ ಅಂದರೆ.
ಭಾಗೀರಥ ಭಾಗೀರಥ ಪಾರ್ವ ಗೌರಿನ ಪಾರ್ವತಿ ರೀ.
ಪಾರ್ವತಿ ತಪಸ್ ಮಾಡಿದ್ದ, ಪಾರ್ವತಿಗೆ ಗೌರಿ ಅನ್ನೋದು.
ಹಾಂ ಸರ್. ಇಲ್ಲಿ ಇಲ್ಲಿ ಮುಂದೆ ರೀ, ಮುಂದ್ಗಡೆ ನೋಡ್ಕೊಂಡು.
Ganga Darshana guest house, guest house Ganga Kunda.
Parvati ತಪಸ್ಸು ಮಾಡಿ ಸ್ಥಳ ಇದೆ ರೀ, ಇದೇ ರೀ.
ಹಾಂ, ಇಲ್ಲಿ ಪಾರ್ವತಿ ತಪಸ್ ಮಾಡಿದ ಗಂಗಾ ಕುಂಡ ಅಂತಂದು. ಯಾ ಇಲ್ಲೇ ನಾವು ಇಳಿದಿದ್ದು. ಪಾರ್ಕಿಂಗ್ ಯಾವ ಜನ. ಹಾಂ, ಹನುಮಾನ ಮಂದಿರ, ಹನುಮಾನ ಮಂದಿರ ಹಿಡ್ಕೊ. ಮುಂದೆ ಗೌರಿಕುಂಡ. ಬನ್ನಿ ಗೌರಿಕುಂಡ. ಹಾಗೆ
ಇವಾಗ ನಾವು ಗಂಗೋತ್ರಿಯಲ್ಲಿ ಗಂಗಾದೇವಿ ದರ್ಶನ ಮಾಡಿಕೊಂಡು ಸ್ನಾನ ಮುಗಿಸಿ ಇವಾಗ ನಾವು ಗೌರಿ ಕುಂಡಕ್ಕೆ ಹೋಗ್ತಾಯಿದ್ದೀವಿ.
ಪಾರ್ವತಿ ತಪಸ್ ಮಾಡಿದ್ದು, ಗೌರಿ ತಪಸ್ ಮಾಡಿದ್ದು ಶಿವನನ್ನು ಕುರಿತು. ಪಾರ್ವತಿ ಶಿವನನ್ನು ಕುರಿತು ತಪಸ್ ಮಾಡಿದ್ದು ಸ್ಥಳ.
ಪಾರ್ವತಿ ಶಿವನನ್ನು ಕುರಿತು ತಪಸ್ ಮಾಡಿದಂಥ ಕ್ಷೇತ್ರ ಇದು ಗೌರಿಕುಂಡ. ಸೊ ಹೀಗೆ ಕೆಳಗಡೆ ಹೋಗಬೇಕು. ಆಲ್ರೆಡಿ ಸಾಯಂಕಾಲ ಆಗಿದೆ, ಆರು ಆರೂವರೆ ಸಮಯ. ತುಂಬ ಕೋಲ್ಡ್ ಆಗ್ತಾಯಿದೆ, ಮೈನಸ್ ಡಿಗ್ರಿ ಸೆಲ್ಸಿಯಸ್ ಇದೆ. ಆ್ಯಕ್ಚುಲಿ ಈ ಮೇ ತಿಂಗಳಲ್ಲೇ ಎಷ್ಟು ಕೋಲ್ಡ್ ಇದೆ ಅಂದರೆ ಜನವರಿ, ಫೆಬ್ರವರಿ, ಮಾರ್ಚಲ್ಲಿ ಹೇಗಿರ್ತಾರೆ ಇಲ್ಲಿ ಸಾಧಕರು, ತಪಸ್ವಿ ಸಾಧು ಸಂತರುಗಳು ಹೇಗೆ ಇಲ್ಲಿ ಸಾಧನೆ ಮಾಡ್ಕೊಂಡಿರ್ತಾರೋ ಗೊತ್ತಿಲ್ಲ. ತುಂಬ ಆ್ಯಕ್ಚುಲಿ ಈ ಒಂದು ವಾತಾವರಣಕ್ಕೆ ಅದಕ್ಕೆ ಒಗ್ಕೊಳ್ಳೋದೇ ತುಂಬ ಸಮಯ ತಗೊಳುತ್ತೆ.
ಓಂ ನಮಃ ಶಿವಾಯ.
ಗೌರಿ ಕುಂಡಿಗೆ ಹೋಗ್ತಾ ಇದ್ದೀವಿ. ಗೌರಿ ಕುಂಡ ಇದೆ, ಗೌರಿ ಕುಂಡ ಇರೋದು.
ನೋಡಿ, ಇದೆಲ್ಲ ಸಾಧು ಸಂತರುಗಳಿರುವಂಥ ಕುಟೀರಗಳು.
ಬೆಂಕಿ ಹೆಂಗ್ ಹರಿತಿದ್ದಾನೆ, ಗಂಗೆ ನೋಡಿ ಹೆಂಗ್ ಹರಿತಿದ್ದಾಳೆ ನಮಃ ಶಿವಾಯ.
ಹಾಂ ನೋಡಿ ಅಬ್ಬಾ, ಇದೆ ಗೌರಿ ಕುಂಡಕ್ಕೆ ಹೋಗೋ ಜ ರಸ್ತೆ. ಇದು ಸ್ವಾಮಿ ಹರಿಹರ ತೀರ್ಥ ಅನ್ನ ಕ್ಷೇತ್ರ, ಗೌರಿಕುಂಡು. ಇದೆ ಗೌರಿಶಂಕರ ಮಹಾದೇವಿ ಮಂದಿರ.
ಬಂದೇ ಬಿಡ್ತು ಗೌರಿ ಕುಂಡ.
ಪಾರ್ವತಿ ತಪಸ್ ಮಾಡಿದ ಸ್ಥಳ ಇದು ನೋಡಿ, ಇಲ್ಲಿ ಮೂರ್ತಿಲಿ
ನೋಡಿ, ವಾ,
ಪಾರ್ವತಿ ಇಲ್ಲೇ ಕುಳಿತು ತಪಸ್ ಮಾಡಿದ್ದು ಶಿವನನ್ನು ಒಲಿಮೆಗೋಸ್ಕರ. ಗೌರಿ ಕುಂಡ ಅಂತ ಕರಿತಾರೆ ಇದನ್ನ.
ಪಾರ್ವತಿ ದೇವಿ ಹಲವು ವರ್ಷಗಳ ಕಾಲ ಅನ್ನ ಉಪಹಾರವಿಲ್ಲದೆ ತಪಸ್ಸು ಮಾಡಿದ್ದಾರೆ ಶಿವನನ್ನು ಪಡೆಯಲಿಕ್ಕೋಸ್ಕರ. ಅವರು ಕುತ್ತಿ ತಪಸ್ಸು ಮಾಡಿದ ಕ್ಷೇತ್ರ ಇದು ಗೌರಿ ಕುಂಡ.
ಅದೇನು ನೋಡಿ ಹೇಗಿದೆ ಕಲ್ಲುಗಳು. ಹಾಂ, ಕಲ್ಲು ಹೇಗಿದೆ ನೋಡಿ. ಕೆಲವು ಸಲ ಈ ಹೈಟ್ ಬರುತ್ತೆ ನೀರು, ಆ ಹೈಟ್ ಬರುತ್ತೆ.
ಹಾಂ ಹೌದು, ನೀರು ಕೊರೆದು ಕೊರೆದು ಕಲ್ಲೇ ಕೊರೆದೋಗ್ಬಿಟ್ಟಿದೆ, ಆ ಥರ ಕೊರೆದಿದೆ.
ಬಿಳೆ ಕಲ್ಲು ನೋಡಿ, ವೈಟ್ ಕಲ್ಲು.
ಬಿಳಿ ಕಲ್ಲುಗಳಿದು.
ನಮ್ಮ ಕರ್ನಾಟಕದಲ್ಲಿ ಸಿಗುವಂಥ ಕಲ್ಲು.
ಭಗವಂತನ ಸೃಷ್ಟಿ ಏನೆಲ್ಲ ಇದೆ ನೋಡಿ ಸ್ವಾಮೀಜಿ.
ನಮ್ ತೆಗ್ದಿರಾ ಮುಖ ತಿರುಗಿಸಿ ಕಡೆಗೆ ಅಲ್ಲಿ ಸಾಧುಗಳ ಜೊತೆಗೆ.
ಹಾಂ, ಗಂಗೋತ್ರಿಯ ಜಲಪಾತ ಅಮ್ಮ ಮೇಲ್ಗಡೆಯಿಂದ ಉಗಮವಾಗಿ ಇಲ್ಲಿ ಬಂದು ಧುಮುಕ್ತಾ ಇದ್ದಾಳೆ. ಅಬ್ಬಬ್ಬಾ, ಎಷ್ಟು ಜನ್ಮದ ಪುಣ್ಯ ಈ ವಿಹಂಗಮ ನೋಟ ನೋಡಲು. ಸಾಯಂಕಾಲ ಆರು ಗಂಟೆನಲ್ಲಿ ಬಂದಿದ್ದೀವಿ, ದರ್ಶನ ಮಾಡಿದ್ವಿ, ಮತ್ತು ಗೌರಿ ಕುಂಡದ ದರ್ಶನ ಮಾಡಿದ್ವಿ, ನಿಮಗೆಲ್ಲ ತೋರಿಸಿದ್ದೀವಿ. ಅದೇ ರೀತಿ ಇವಾಗ ನಾವು ಮತ್ತೆ ನಮ್ಮ ಆಶ್ರಮಕ್ಕೆ ಹಿಂತಿ ಹಿಂತಿರುಗ್ತಾ ಇದ್ದಾಗ ಈ ಒಂದು ಫಾಲ್ಸ್ ಕಾಣಿಸ್ತಾ ಇದೆ. ಅಬ್ಬಬ್ಬಾ, ಏನು ಸೌಂದರ್ಯ! ಇಲ್ಲಿ ಸಚ್ಚಿದಾನಂದರ ಆಶ್ರಮ ಇದೆ. ತುಂಬ ಆಶ್ರಮಗಳಿದೆ. ಸಾಧು ಸಂತರುಗಳು ಬಂದು ಇಲ್ಲಿ ಉಳ್ಕೊಳ್ಳಿಕ್ಕೆ ತುಂಬ ಆಶ್ರಮಗಳ ಇದೆ. ಆ್ಯಕ್ಚುಲಿ ಯಮುನೋತ್ರಿದಲ್ಲಿ ಯಾವುದೇ ಥರ ಹೆಚ್ಚು ಆಶ್ರಮಗಳಿಲ್ಲ, ರಾಮ ಮಂದಿರ ಮಾತ್ರ ಇದೆ. ಬಟ್ ಇಲ್ಲಿ ಗಂಗೋತ್ರಿನಲ್ಲಿ ತುಂಬ ಆಶ್ರಮಗಳಿದೆ. ಎಲ್ಲಾದರೂ ಉಳ್ಕೊಬೋದು ಸಾಧಕರು. ತಪಸ್ಸೆ ಮಾಡ್ತೀನಿ, ನಾನು ನಿಜವಾಗ್ಲೂ ಸಾಧನೆ ಮಾಡ್ತೀನಿ ಅನ್ನೋದಿದ್ರೆ ಇಲ್ಲಿ ಬಂದು ಉಳ್ಕೊಬೋದು.
ಸ್ವಾಮಿ ಸಚ್ಚಿದಾನಂದ ಆಶ್ರಮ ಇದು.
ಸೊ ಹಾಗಾಗಿ
ಇಲ್ಲಿ ಗಂಗೆ ಬೋರ್ಗರಿತಾ ಇದ್ದಾಳೆ. ಕಲ್ಲು ನೋಡಿ ಕೊರೆದೋಗಿದೆ, ಕಲ್ಲು ಕೊರೆದು ಬೀಳ್ತಾ ಇದೆ ನೀರು, ಕಲ್ಲೆಲ್ಲ ಕೊರೆದೋಗಿದೆ. ಅದ್ಭುತ, ಜೀವನದಲ್ಲಿ ಒಂದ್ಸಲ ನೋಡ್ತಕ್ಕಂತಿದೆ ಸ್ಥಳ, ಒಂದು ಬಾರಿ ಆದ್ರೂ ನೋಡ್ಬೇಕು ಜೀವನದಲ್ಲಿ.
ಹೌದು ಹೌದು ಸ್ವಾಮೀಜಿ.
ಹ್ಮ್ ಬನ್ನಿ, ಇಲ್ಲೊಂದು ಆಶ್ರಮ ಇದೆ, ಎಷ್ಟು ಚಂದ ಮಾಡಿದ್ದಾರೆ ನೋಡಿ, ಅದನ್ನ ತೋರಿಸಿ. ಅದು ಎಷ್ಟು ಚಂದ ಮಾಡಿದ್ದಾರೆ. ಒಂದು ಎರಡು ಮೂರು ಸ್ಟೆಪ್, ಅದು ಬೇರೆ.
ಯಾವುದೋ ಸಚ್ಚಿದಾನಂದೇಂದ್ರ ಅನ್ನೋದು. ಅಬ್ಬಬ್ಬಾ, ಪಿರಮಿಡ್ ಟೈಪಲ್ಲಿ ಮಾಡಿದ್ದಾರೆ. ಮೇಲ್ಗಡೆ ಎತ್ತರವಾದ ಶಿಖರ. ಅಬ್ಬಬ್ಬಬ್ಬ, ಹಾಂ ಹಾಂ ಹಾಂ. ಹರ್ ಹರ್ ಗಂಗಾ ಮಯ್ಯ ಕಿ ಜೈ.
Art gallery, Tapavana Hiranyagarbha art gallery ಅದು.
ಯಾವುದದು?
Tapavana Hiranyagarbha art gallery ಅದು.
okay okay, ಗ್ಯಾಲ್ರಿಗೆ ಹೋಗಿ ನೋಡ್ಕೊಂಬರೋಣ ಏನೇನು ಗ್ಯಾಲ್ರಿ ಇರುತ್ತೋ.
ಹೋಗ್ಬಿಡ ಬನ್ನಿ.
ನಮ್ಮೊಳಗಡೆ ಆ್ಯಕ್ಚುಲಿ ಒಂದು ಗ್ಯಾಲ್ರಿ ಇದೆ. ಫಸ್ಟು ಒಳಗಡೆ ಇರೋ ಗ್ಯಾಲ್ರಿ ನೋಡ್ಕೊಳ್ಳೋಣ. ನೀವು ಹಿಂಗೆ ಪಂಚ ಬಿಚ್ಕೊಂಡು ಬಿಚ್ಕೊಂಡು ಹೋಗ್ತಿದ್ರೆ
ಬ್ರಹ್ಮಲೀನ ಸ್ವಾಮಿ ಸುದರ್ಶನಾನಂದಜಿ ಮಹಾರಾಜ್
ಸ್ವಾಮಿ ಸುದರ್ಶನಾನಂದಜಿ ಮಹಾರಾಜ್ ಇಲ್ಲಿ ನೆಲೆಸಿ ತಪಸ್ಸು ಮಾಡಿರೋಂಥ ಜಾಗ.
ಸಮಾಧಿ, ಸಮಾಧಿ ಸ್ಥಳ.
ಆ ಮಹಾತ್ಮರ ಸಮಾಧಿ ಸ್ಥಳ ಇಲ್ಲಿದೆ, ನೀವು ನೋಡ್ಬೋದು. ಗಂಗೋತ್ರಿಯ ಸಾಯಂಕಾಲದ ವಿಹಂಗಮ ನೋಟ. ನಿಜವಾದ ಆಧ್ಯಾತ್ಮಿಕ ಸಾಧಕರಿಗೆ ಸ್ವರ್ಗ ಸ್ವರ್ಗಕ್ಕೆ ಸಮ ಈ ಕ್ಷೇತ್ರ, ಸಾಧಕರಿಗೆ ಮಾತ್ರ.
ಹರಿರಾಮ್ ಹರೇ ಕೃಷ್ಣ. ಈ ಸ್ಲಿಪ್ ಸ್ಲಿಪ್ಪರ್ ಇಲ್ಲಿ ಬಿಡಿ, ಸ್ಲಿಪ್ಪರ್ ಇಲ್ಲಿ ಬಿಡಿ, ಬಿಟ್ಟು ಒಳಗಡೆ ಗ್ಯಾಲರಿಗೆ ಹೋಗಿ ತಗೊಂಬರ್ರಿ. ಚೀಲ ಏನಾಗಲ್ಲ. ಹೋಗಿ.
ದಂಡಿ ಆಶ್ರಮಕ್ಕೆ ಸ್ವಾಗತ.
ಇವಾಗ ನಾವೆಲ್ಲ ನೋಡಿಕೊಂಡು ಗಂಗೋತ್ರಿಯಲ್ಲಿರುವಂಥ ದಂಡಿ ಆಶ್ರಮಕ್ಕೆ ಬಂದಿದ್ದೀವಿ.
ದಂಡಿ ಆಶ್ರಮ
ದಂಡಿ ಆಶ್ರಮದಲ್ಲಿ ಶಿವಂದು ಮತ್ತು ಆಂಜನೇಯ ಇಲ್ಲಿ ತಪಸ್ ಮಾಡಿದ ಋಷಿಗಳೆಲ್ಲ ಇದೆ, ಅದರ ದರ್ಶನ ಮಾಡ್ಲಿಕ್ಕೆ ಬಂದಿದ್ದೀವಿ.
हाँ जी, हाँ
ದಂಡಿ ಆಶ್ರಮದ ಒಳಗಡೆ
ಇಲ್ಲಿ ರೂಮ್ ಸಿಗ್ತವೆ.
ಯಾರ ಸಾಧಕರು ಬಂದರೆ ಇಲ್ಲಿ ಕೂಡ ಉಳ್ಕೊಬೋದು ದಂಡಿ ಆಶ್ರಮದಲ್ಲಿ.
ಅಲ್ಲ, ರೂಮ್ ಇದಾವೆ ಇಲ್ಲಿ.
हाँ, क्या कहाँ ठहरे हुए हैं? वीडियो बना बनाए प्रभु दयालु
ಮಹಾರಾಜಿ
शूटिंग ना।
ರೂಮ್ ಅದಾವೆ ಇಲ್ಲಿ, ಬಂದ್ ಮಾಡಿ.
ಮಹಾರಾಜಿ थोड़ा
अरे दयालु, हम बोल रहे हैं वीडियो साधु महात्मा के लिए ये समय।
सा, साधु महात्मा के लिए दिक्कत है।